ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Mala Shivaprakash. Welcome back to my channel Mala Maneyangala. Actually ಇವತ್ತು ನಾನು ನಿಮ್ಗೆ ಏನ್ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ, ಏನ್ ಅಡಿಗೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ hithukida bele saru. ಎಲ್ಲರೂ ಮಾಡ್ತಾರೆ, ತುಂಬಾ ವೆರೈಟಿ ಆಫ್ hithukida bele saru ಮಾಡ್ತಾರೆ, ಒಂದೊಂದ್ ಕಡೆ ಒಂದೊಂದ್ ತರ. ಬಟ್ ಇದು ನಾನು ನಮ್ಮ ಅತ್ತೆ ಮನೆಯಿಂದ ಕಲ್ತ್ಕೊಂಡಿದ್ದು, ನಮ್ಮ ಅತ್ತೆ ನನ್ಗೆ ಹೇಳ್ಕೊಟ್ಟಿದ್ದು. ಆಕ್ಚುಲಿ ತುಂಬಾ ಒಂಥರ ಡಿಫ್ರೆಂಟ್ ಸ್ಟೈಲ್ ಅಲ್ಲಿ ಮಾಡುವಂತದ್ದು hithukida bele saru ಇದು. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಇವತ್ ನಮ್ ಕಿಚನ್ ಅಲ್ಲಿ ನೋಡೋಣ. ಆಕ್ಚುಲಿ ನಮ್ಮ ಅತ್ತೆ ತುಂಬಾ ಒಳ್ಳೆ ಕುಕ್, ಅವರು ಕೈ ruchi ತುಂಬಾ ಚೆನ್ನಾಗಿತ್ತು. ಸೊ ಸ್ವಲ್ಪ ಹಾಕಿದ್ರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾ ಇದ್ರು. ಸೊ ಅವರಿಂದ ಕಲ್ತಿರುವಂತ ಡಿಶ್ ನಾ ಹೇಗ್ ಮಾಡೋಣ ಅಂತ ನೋಡೋಣ. ಈಗ ಸೀಸನ್ ಬೇರೆ ಅಲ್ವಾ, ಈಗ ಅವರೆಕಾಳಲ್ಲಿ ಎಲ್ಲ ತರ ಮಾಡಿ ತಿನ್ಬೇಕು. ಅದರಲ್ಲಿ ಮೇನು ತುಂಬಾ ಫಸ್ಟ್ ಅಲ್ಲಿ ನಿಲ್ಲೋದು hithukida bele saru. It's most favourite for everybody. Actually ನಮ್ಮನೇಲಂತೂ ನಮ್ಮ ಮಗಳಿಗೆ, ನಮ್ಮ ಯಜಮಾನ್ರಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ. ಇದು ದೋಸೆಗೆ, ಇಡ್ಲಿಗೆ, ಚಪಾತಿ, ಪೂರಿ ಮತ್ತೆ ಅನ್ನಕ್ಕೆ. ಬಟ್ ಇದು ಮುದ್ದೆಗೆ ಸೆಟ್ ಆಗಲ್ಲ. ಬಟ್ ಅನ್ನ, ಚಪಾತಿ, ಪೂರಿ ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನನ್ನ ವಿಡಿಯೋಸ್ನೆಲ್ಲ ನೋಡಿ, ಫಾಲೋ ಮಾಡಿ, ಲೈಕ್ ಶೇರ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you. ಮಾಡುವಂತ ಸ್ಪೆಷಲ್ ಟೈಪ್ hithukida bele ಸಾರಿಗೆ ಏನೇನ್ ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ದಪ್ಪಗೆ ಹೆಚ್ಕೊಂಡಿರೋ ಈರುಳ್ಳಿ 2, ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ 1, ಒಂದು ಟೊಮ್ಯಾಟೊ ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತೆ ಮೆಣಸಿನ್ಕಾಯಿ ನಾನು ಬ್ಯಾಡಿಗೆ ಮತ್ತೆ ಗುಂಟೂರು ಇಟ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ, ಮತ್ತೆ ಇಲ್ಲಿ ಜೀರಿಗೆ, ಸಾಸಿವೆ, ಗಸಗಸೆ, ಮೆಂತ್ಯ, ಹಿಂಗು, ಸ್ವಲ್ಪ ಶುಂಠಿ ಕೂಡ ಇಟ್ಕೊಂಡಿದ್ದೀನಿ. ಶುಂಠಿ ಇಟ್ಕೊಂಡಿದ್ದೀನಿ, ಜೊತೆಗೆ ಕಾಯಿ ತುರಿ, ಆಮೇಲೆ ಧನಿಯಾ, ಚಕ್ಕೆ, ಮತ್ತೆ ಒಂದು 4 ಲವಂಗ, ಮತ್ತೆ ಎಣ್ಣೆ ಒಗ್ಗರಣೆಗೆ ಅದಕ್ಕೆಲ್ಲ ಬೇಕು, ಹುರ್ಕೊಳ್ಳೋಕೆ ಮತ್ತೆ ಒಗ್ಗರಣೆಗೆ, ಮತ್ತೆ ಉಪ್ಪು ರುಚಿಗೆ ತಕ್ಕಷ್ಟು. ಇಷ್ಟು ನಮಗೆ ಬೇಕಾಗಿರುವಂತಹ ಐಟಮ್ಗಳು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾವು ಮೊದಲಿಗೆ ಪಾತ್ರೆ ಇಟ್ಕೊಂಡು ಒಲೆ ಹತ್ತಿಸ್ಕೊಳ್ಳೋಣ. ಆಮೇಲೆ ಈ ಕಡೆ ಇಟ್ಕೊಂಡಿದ್ದೀನಿ, ಇನ್ನೊಂದ್ ಕಡೆ ಬಿಸಿ ನೀರು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆನ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಮತ್ತೆ ಸ್ವಲ್ಪ ಜೀರಿಗೆ, ಮತ್ತು ಕರಿಬೇವು, ಇಷ್ಟು ಒಗ್ಗರಣೆಗೆ ಹಾಕೋತೀನಿ. ಹಾಕೊಂಡ್ಮೇಲೆ ಈ ಸಣ್ಣಗೆ ಹೆಚ್ಕೊಂಡಿರುವಂತ ಈರುಳ್ಳಿನ ಹಾಕೋತೀನಿ.
ಇದನ್ನ ನಾನು ಕುಕ್ಕರಲ್ಲಿ ಮಾಡೋದಿಲ್ಲ, ಯಾವಾಗ್ಲೂ ಪಾತ್ರೆಯಲ್ಲೇ ಮಾಡೋದು. ಯಾಕಂದ್ರೆ ಕಾಳು ನೋಡಿ ಹದವಾಗಿ ಬೇಯಿಸ್ಬೇಕಾಗತ್ತೆ. ತುಂಬಾ ಬೆಂದ್ರೂ ಚೆನ್ನಾಗಿಲ್ಲ, ಬೇಯದೆ ಇದ್ರೂ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಈರುಳ್ಳಿ ಒಂಚೂರು ಬೇಯ್ತಾ ಇದೆ. ಹಾಕೊಳ್ಳೋಣ. ಒಂದೇ ಒಂದ್ ಚಿಟಿಕೆ ಅರಿಶಿನ ಹಾಕೋತಿದ್ದೀನಿ. ಆಮೇಲೆ ಇದು ಕಾಳು ತುಂಬಾ ವಾಯು ಇರೋದ್ರಿಂದ ನಾ ಇದಕ್ಕೆ ಸ್ವಲ್ಪ ಇಂಗು ಮತ್ತೆ ಶುಂಠಿ ಯೂಸ್ ಮಾಡ್ತೀನಿ. ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು ಇಂಗು ಹಾಕೊಂಡಿದ್ದೀನಿ. ಇದು ಆಕ್ಚುಲಿ ನಾನು ನಮ್ಮ ಅತ್ತೆಯಿಂದ ಕಲ್ತ್ಕೊಂಡಿರುವಂತ ರೆಸಿಪಿ. ಅವರು ತುಂಬಾ ಮುಂಚೆಯಿಂದನೇ ಅವ್ರ ಫ್ರೆಂಡ್ ಇಂದ ಕಲ್ತ್ಕೊಂಡ್ರಂತೆ, ಅವರೇ ನಮ್ಗೆಲ್ಲ ಹೇಳ್ಕೊಟ್ಟಿದ್ರು. ಸೊ ಅವಾಗಿಂದ ನಾವು ಇದೇ ತರ ಮಾಡೋದು. ಮತ್ ನಮ್ಮನೇಲಿ ತಲೆ ಮೇಲೆ ತಲೆ ಬಿದ್ರೂನು ಇದೊಂದೇ ಟೇಸ್ಟ್ ಅಷ್ಟೇ hithukida bele ಮಾಡ್ಬೇಕು. ಬೇರೆ ಯಾವ್ದೇ ಟೇಸ್ಟ್ ಅಲ್ಲಿ ಮಾಡಿದ್ರು ನಮ್ಮ ಮನೇಲಿ ನಮ್ಮನೆಯವರು ಎಲ್ಲ ತಿನ್ನಲ್ಲ. ಇದು ನನ್ನ ಮಗಳಿಗೆ ಮತ್ ನಮ್ಮ ಮನೆಯವ್ರಿಗೆ ತುಂಬಾನೇ ಇಷ್ಟ, ನನಗೂ ಇಷ್ಟನೇ. ತುಂಬಾ ಗ್ಯಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅಷ್ಟೊಂದು ಯೂಸ್ ಮಾಡಲ್ಲ. ಆದ್ರೆ ಸೀಸನ್ ಬಂದಾಗ ಎಲ್ಲದಕ್ಕೂ ಎಲ್ಲ ತರನು ಹಾಕಿ ಮಾಡಿ ತಿಂತೀವಿ. ಕ್ವಾಂಟಿಟಿ ಇಷ್ಟ, ನೀವು ಎಷ್ಟ್ ಸತಿ ಕೊಟ್ರು ತಿಂತಾರೆ, ಬೇಜಾರ್ ಮಾಡ್ಕೊಳಲ್ಲ. ಸೊ ಹಾಗಾಗಿ ಇದೊಂದು ಸ್ಪೆಷಲ್ ಟೈಪ್ ಆಫ್ hithukida bele. ನಾನ್ ಕಂಡಂಗೆ ರೆಗ್ಯುಲರ್ ಆಗಿ ಮಾಡ್ತಾರೆ ಎಲ್ಲರೂ ಬೇರೆ ತರ, ಬಟ್ ಈ ಟೈಪ್ ನಾನು ಎಲ್ಲೂ ತಿಂದಿಲ್ಲ. ಇದು ನಾನು ನಮ್ಮ ರಿಲೇಷನ್ ಅಥವಾ ನಮ್ಮ ಒಂದು ಫ್ಯಾಮಿಲಿ ಸೈಡ್ ಅಲ್ಲಿ, ಫ್ರೆಂಡ್ಸ್ ಸೈಡ್ ಅಲ್ಲಿ ನಾನು ನೋಡಿರೋದು ಇದೊಂದು, ನಂದು ಇದು ಯೂನಿಕ್ ಆಗಿದೆ ಇದು. ಸೊ ಹಾಗಾಗಿ ನೀವೆಲ್ಲ ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವತ್ತು ಇದ್ರ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ತಣ್ಣೀರ್ ಹಾಕ್ಬಾರ್ದು, ಕಾಳು ಬೇಯೋದಕ್ಕೆ ಬಿಸಿ ನೀರೇ ಹಾಕ್ಬೇಕು. ಸೊ ಅದಕ್ಕೆ ಸೈಡಲ್ಲಿ ಬಿಸಿನೀರ್ ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ಒಗ್ಗರಣೆ ಆಗೋಷ್ಟೊತ್ತಿಗೆ ಬಿಸಿ ನೀರ್ ಕಾಯ್ತು. ಈಗ ಬಿಸಿ ನೀರ್ ಹಾಕಿದ್ದೀನಿ. ಬಿಸಿ ನೀರ್ ಹಾಕಿದ್ಮೇಲೆ ಮತ್ತೆ ಇದಕ್ಕೆ ಜಾಸ್ತಿ ಹುಳಿ ಏನು ತಾಗಲ್ಲ, ಹುಳಿ ಹಾಕೋ ಹಾಗಿಲ್ಲ. ಅದಕ್ಕೆ ಒಂದು ಚಿಕ್ಕ ಟೊಮೆಟೊ ಹಾಕಿದ್ದೀನಿ ಅಷ್ಟೇನೆ, ಹಾಕ್ತಾ ಇದ್ದೀನಿ ಒಂದು ಚಿಕ್ಕ ಟೊಮೆಟೊ.
ಇದು ಬೇಯಕ್ಕೆ ಹಾಕ್ದಾಗ್ಲೇನೆ ಒಂದ್ ಸ್ವಲ್ಪ ಶುಂಠಿ ಗ್ರೇಟ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ. ರುಬ್ಬಕ್ಕೆಲ್ಲ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಬೇರೆ ಕೊಟ್ಬಿಡುತ್ತೆ. ಸೊ ಅದಕ್ಕೆ ನಾನು ಈ ತರ ಗ್ರೇಟ್ ಮಾಡಿ ಹಾಕ್ತೀನಿ. ಶುಂಠಿಯಿಂದ ಡೈಜೆಷನ್ನು ಎಲ್ಲ ಕಡಿಮೆ ಆಗುತ್ತೆ, ಆ ಕಾಳಲ್ಲಿರುವಂಥ ವಾಯುನ ಸ್ವಲ್ಪ ಒಡೆಯುತ್ತೆ. ಸೊ ಹಾಗಾಗಿ ಶುಂಠಿನ ನಾವು ಈ ಥರ ತುರಿದ್ಬಿಟ್ಟು ಹಾಕ್ತೀನಿ. ಮಾತ್ರ ಇದೊಂಥರ ಯುನೀಕ್ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಆ ಕಡೆ ಬ್ರಾಹ್ಮಿನ್ ಸ್ಟೈಲು ಅಲ್ಲ, ಈ ಕಡೆ ಗೌಡ್ರು ಸ್ಟೈಲು ಅಲ್ಲ, ಲಿಂಗಾಯತರ ಸ್ಟೈಲು ಅಲ್ಲ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ನೀವು ಒಂದ್ಸತಿ ಟ್ರೈ ಮಾಡಿ, ಹೇಗಿದೆ, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಕಮೆಂಟ್ ಮುಖಾಂತರ ತಿಳಿಸಿ. ಇದುವರೆಗೂ ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ನನ್ನ ಚಾನೆಲ್ನ ಒಳ್ಳೊಳ್ಳೆ ರೆಸಿಪಿಗಳಿಗೆ. ಈಗ ಇದು ಬೇಯ್ತಾ ಇರುತ್ತೆ. ಸ್ವಲ್ಪ ಸ್ಟವ್ ಕಡಿಮೆನೇ ಇಡೋಣ, ಯಾಕಂದ್ರೆ ಇನ್ನು ನಾವು ಮಸಾಲೆ ಹುರ್ಕೊಂಡು ಅದನ್ನ ರುಬ್ಬಿ ಇದಕ್ಕೆ ಹಾಕಬೇಕು. ಬೇಯ್ತಾ ಇರುತ್ತೆ ಅಲ್ಲಿವರೆಗೂ. ಸ್ವಲ್ಪ ಸ್ಟವ್ ಕಮ್ಮಿ ಇಟ್ಬಿಟ್ಟು ಈಗ ನಾನು ಮೊದಲಿಗೆ ಹೆಚ್ಚಿರೋ ಈರುಳ್ಳಿ ಹಾಕೋತೀನಿ, ದಪ್ಪ ದಪ್ಪ ಹೆಚ್ಚಿರೋದು. ಆಮೇಲೆ ಧನಿಯಾ ಮತ್ತೆ ಚಕ್ಕೆ ಲವಂಗ, ಒಂದು 1/4 ಟೀ ಸ್ಪೂನ್ ಅಷ್ಟು ಮೆಂತಿ, ಜಾಸ್ತಿ ಬೇಕಾಗುತ್ತೆ. ಸೊ ನಾನು ಒಂದು ಸ್ಪೂನ್ ಅಷ್ಟು ಹಾಕ್ತೀನಿ ಜೀರಿಗೆ. ತೊಳೆದಿರೋ ಕೊತ್ತಂಬರಿ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲಾನು ಫ್ರೈ ಮಾಡ್ಕೋಬೇಕು. ಇದು ಬೇಯೋಷ್ಟರಲ್ಲಿ ನಾವು ಸಣ್ಣ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಒಂಚೂರು ಗಸಗಸೆ ಎರಡು ಹಾಕೊಂಡು ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಆಕ್ಚುಲಿ ಈ ಸಾಂಬಾರಿಗೆ ಮಾತ್ರ ನಾವು ಕಾಯಿ ಗಸಗಸೆ ಸೆಪ್ರೇಟು, ಈ ಮಸಾಲೆ ಸೆಪ್ರೇಟ್ ಆಗಿ ಹಾಕ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಆಕ್ಚುಲಿ ನಮ್ಮತ್ತೆ ತುಂಬಾ ಒಳ್ಳೆ ಅಡಿಗೆ ಮಾಡ್ತಿದ್ರು, ಅವ್ರ ಕೈಗುಣ ತುಂಬಾ ಚೆನ್ನಾಗಿತ್ತು ಅಡಿಗೆಯಲ್ಲಿ. ಅವ್ರು ಒಂದ್ ಸ್ವಲ್ಪ ಸ್ವಲ್ಪ ಸುಮ್ನೆ ಹಿಂಗೆ ಹಿಂಗ್ ಹಾಕ್ಬಿಟ್ಟು ಮಾಡಿದ್ರೇನೆ ತುಂಬಾ ruchi ಅನ್ಸೋದು ಸಾರು. ಅವ್ರು ಹೇಳ್ಕೊಟ್ಟಿರ್ತಾರಂತೆ ನಾವು ಮಾಡ್ತಿದೀವಿ.
ದೇವರ ಆಶೀರ್ವಾದದಿಂದ ನಮಗೂ ಒಂದ್ ಸ್ವಲ್ಪ ಕೈಗುಣ ಬಂದಿದೆ. ತಿನ್ನೋರೆಲ್ಲರೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದೊಂದು ಖುಷಿ. ಚೆನ್ನಾಗಿರ್ಲಿ, 4 ಜನ ತಿನ್ನೋರು ಹೊಟ್ಟೆ ತುಂಬಾ ತಿನ್ಲಿ, ರುಚಿಯಾಗಿರ್ಲಿ ಅಂತ ಮಾಡ್ತೀವಿ. ಯಾಕಂದ್ರೆ ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತಾರಲ್ಲ ಹಾಗೆ. ಇಷ್ಟು ಕಷ್ಟಪಟ್ಟು ಹೊಟ್ಟೆಗೆ ಮಾಡುವಾಗ ನಾವು ಯಾವ್ಯಾವ್ದನ್ನ ಎಷ್ಟು ಹದಕ್ ಹಾಕ್ಬೇಕು, ಹೇಗ್ ಹಾಕಿ ಮಾಡ್ಬೇಕು, ಆ ಪ್ರೊಸೀಜರ್ ತಕ್ಕನಂಗ್ ಮಾಡಿದ್ರೆ ಅದು ಟೇಸ್ಟ್ ಆಗಿರುತ್ತೆ. ಆ ತರ ರುಚಿಯಾಗಿ ಮಾಡಿದ್ರೇನೆ ಚೆನ್ನಾಗ್ ತಿಂತಾರೆ. ಅದಕ್ಕೆ ನಾವಾಗ ನಾವು ಮಾಡಿದ್ದು ಸಾರ್ಥಕ. ನಾವು ಕಷ್ಟಪಟ್ಟು ದುಡ್ದು ತಂದು ಕಾಸು ಕೊಟ್ಟು ಮಾಡೋದಕ್ಕೂನು ಒಂದ್ ಸಾರ್ಥಕ ಇರುತ್ತೆ, ಒಂದ್ ಬೆಲೆ ಇರುತ್ತೆ. ಅಡಿಗೆನ ಯಾವಾಗ್ಲೂ ಇಷ್ಟಪಟ್ಟು ಮಾಡ್ಬೇಕು, ಅವಾಗ್ಲೇ ಅದು ಚೆನ್ನಾಗಾಗೋದು. ನಾವು ತಿನ್ಬೇಕು, ನಮ್ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ ಮಾಡಿದ್ರೆ ಯಾವಾಗ್ಲೂ ಚೆನ್ನಾಗಿರುತ್ತೆ. ಅಯ್ಯೋ ಮಾಡ್ಬೇಕಲ್ಲಪ್ಪ ಅಂತ ಮಾಡಿದ್ರೆ ಯಾವ್ದು ಚೆನ್ನಾಗಾಗಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್ ಮಾತು. ಈಗ ಇದನ್ನ ಇದಾಗಿದೆ ಸಾಕು, ಇಷ್ಟು ಬೆಂದಿರೋದು ಫ್ರೈ ಮಾಡ್ಕೊಂಡಿರೋದು ಒಂಚೂರು ಆರಿಸ್ಬಿಟ್ಟು ರುಬ್ಕೊಳ್ಳೋಣ. ಆಮೇಲೆ ಆ ಸಾಂಬಾರ್ ಜೊತೆಗೆ ಇದು ಒಗ್ಗರಣೆ ಕಾಳೆಲ್ಲ ಇದೆಯಲ್ಲ ಅದ್ರ ಜೊತೆಗೆ ಹಾಕೊಳ್ಳೋಣ ಒಂದೆರಡು ನಿಮಿಷ. ನೋಡಿ, ಈಗ ಆರಿ ಇದನ್ನ ರುಬ್ಬಿದ್ದೀನಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಒಳ್ಳೇದು, ಸಾಂಬಾರ್ ಟೇಸ್ಟ್ ಆಗುತ್ತೆ. ಆಲ್ಮೋಸ್ಟ್ ಯಾವುದೇ ಸಾರಿಗಾಗ್ಲಿ ಯಾವ್ದಕ್ಕಾದ್ರೂ ಈ ತರ ಮಸಾಲೆ ಹುರಿದು ಬಿಟ್ಟು ನಾವು ರುಬ್ಬಿ ಹಾಕೋದ್ರಿಂದ ಸಾಂಬಾರ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಯುನೀಕ್ ಆಗಿರುತ್ತೆ. ಹಸಿದ್ ಹಾಕಿದ್ರೆ ಆ ಹಸಿ ವಾಸನೆ ಹೋಗಕ್ಕೆ ಒಂಥರ ಇರುತ್ತೆ. ನೋಡಿ, ನಾವು ಸೈಡಲ್ಲೇ ಬೇಯಿಸ್ಕೊಂಡಿದೀವಿ. ಕಾಳು ಎಷ್ಟು ಹದವಾಗಿ ಬೆಂದಿದೆ, ಪೂರ್ತಿ ಬೆಂದು ಇಲ್ಲ, ತುಂಬಾ ಮೊಸರು ತರನೂ ಆಗಲ್ಲ, ಅಥವಾ ಬೇಯ್ದೇನು ಇರಲ್ಲ, ಮೀಡಿಯಂ ಆಗಿ ಬೇಯ್ಕೊಳ್ಳುತ್ತೆ. ಉಪ್ಪು ಕಮ್ಮಿ ಆದ್ರೂನು ನಾವು ಹಾಕೊಂಡು ಅಡ್ಜಸ್ಟ್ ಮಾಡ್ಬೋದು, ಬಟ್ ಜಾಸ್ತಿ ಆದ್ರೆ ಅದಕ್ಕೆ ಕಮ್ಮಿ ಮಾಡಕ್ ಕಷ್ಟ ಆಗುತ್ತೆ. ಸೊ ಕಮ್ಮಿನೇ ಹಾಕೋಣ, ನೋಡ್ಕೊಂಡು ಹಾಕೋಣ. ಈಗ ಇದು ಒಂದ್ ಕುದಿ ಬಂದ್ಮೇಲೆ ನಾವು ಕಾಯಿ ಗಸಗಸೆ ರುಬ್ಬಿರೋದನ್ನ ಹಾಕೊಂಡು ಅದು ಇನ್ನೊಂದ್ ಕುದಿ ಬರ್ಬೇಕು. ಈಗ ಒಂದೆರಡು ಕುದಿ ಬರ್ಬೇಕಿದು. ನಾವು ಈಗ ರುಬ್ಬಿಟ್ಕೊಂಡಿರುವಂತ ಕಾಯಿ ಗಸಗಸೆ ಕೂಡ ಇದ್ರೊಳಕ್ಕೆ ಹಾಕೋಬಿಡೋಣ. ಈಗ ಕುದಿ ಬರ್ತಾ ಇದೆ ಸಾಂಬಾರು.
ಇದು ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೋತೀವಿ, ತುಂಬಾ ಗಟ್ಟಿಗೆ ಮಾಡ್ಕೊಳ್ಳಲ್ಲ. ನಿಮಗೆ ತೋರಿಸ್ತೀನಿ ನೋಡಿ. ಹೆಚ್ಚು ಕಮ್ಮಿ ಈ ಹದಕ್ಕೆ ತೆಳ್ಳಗೆ ಮಾಡ್ಕೋತೀವಿ. ಸ್ವಲ್ಪ ಹೊತ್ತಾದ್ಮೇಲೆ ಹಂಗೆ ಗಟ್ಟಿ ಆಗುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಇದು ಆಕ್ಚುಲಿ ನಮ್ಮನೆಯಲ್ಲಿ ಇದು ದೋಸೆ ಜೊತೆಗೆ, ಇಡ್ಲಿ ಜೊತೆಗೆ, ಪೂರಿ ಜೊತೆಗೆ, ಚಪಾತಿ ಮತ್ತೆ ಅನ್ನ ಇಷ್ಟರ ಜೊತೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಮತ್ತೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಈ ತರ ಟ್ರೈ ಮಾಡಿ ನೋಡಿ ವೀಕ್ಷಕರೇ. ಸಾಂಬಾರು ರೆಡಿ ಆಯ್ತು ಅಂತ ಅರ್ಥ, ರೆಡಿ ಟು ಈಟ್.